Hi friends, welcome to home chef Chaitra YouTube channel. ಇವತ್ತು ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಕಾಲು ಕೆ ಜಿಯಷ್ಟು ಹೆಸರುಬೇಳೆ, ಒಂದು ಕಪ್ ಅಷ್ಟು ಬೆಲ್ಲ, ಒಂದು ಕಪ್ ಅಷ್ಟು ಕ ಕೊಬ್ಬರಿ ತುರಿ, ಒಂದು ಗ್ಲಾಸಷ್ಟು ಕಾಯಿಸಿಟ್ಕೊಂಡಿರೋವಂಥ ಹಾಲು, ಎರಡು ಸ್ಪೂನ್ ತುಪ್ಪ, ತಿರ್ಗಾ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಆ ಕುಕ್ಕರ್ಗೆ ಹೆಸರುಬೇಳೆ ಹಾಕ್ಕೊಳ್ಳೋಣ. ಹೆಸರುಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ನಾವು ಹಂಗೆ ಮಾಡ್ಕೊಳ್ಳೋದ್ರಿಂದ ಲಾಸ್ಟಲ್ಲಿ ನಮಗೆ ಹಸಸಿ ಅಂತ ಅನಿಸುತ್ತೆ. ಸೊ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಫ್ರೈ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಲಾಸ್ಟಲ್ಲಿ ಟೇಸ್ಟಿಯಾಗೂ ಇರುತ್ತೆ ಮತ್ತು ನಮಗೆ ಹಸಸಿ ಅಂತ ಅನಿಸಲ್ಲ. ಚೆನ್ನಾಗಿ ಕೂಡ ಸ್ಮೂತಾಗಿ ಬೇಯುತ್ತೆ. ಇವಾಗ ಒಂದು ಕಪ್ ಅಥವಾ ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಅಥವಾ ಎರಡು ಕುಗ ಎರಡು ವಿಸಿಲಷ್ಟು ಕುಯ್ ಕೂಗಿಸ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ನಾವು ಬೆಲ್ಲದ ಪುಡಿ ತಗೊಂಡಿದ್ವಲ್ಲ, ಅದನ್ನು ಪಾಕ ತಗೊಳ್ಳೋಣ. ಅಂದರೆ ಅಂಟು ಪಾಕ ಅಂತ ಈ ಕಜಾಯಕ್ಕೆಲ್ಲ ತಗೋತೀವಲ್ಲ, ಆ ಥರ ಪಾಕ ಏನು ಬೇಡ. ಎಲ್ಲ ಸುಮ್ಮನೆ ಎಲ್ಲ ಒಂದು ಚೂರು ಕರ್ಗಿದ್ರೆ ಸಾಕು. ತುಂಬ ಅಂದರೆ ತುಂಬ ಪಾಕ ಏನು ಬರೋದು ಬೇಡ. ಪೂರ್ತಿ ಹುಂಡುಂಡೆ ಇರುತ್ತಲ್ಲ, ಅದೆಲ್ಲ ಕರ್ಗಿದ್ರೆ ಸಾಕು. ಈಗ ಅದನ್ನು ಒಂದು ಸೈಡ್ಗೆ ಇಕ್ಕೊಳ್ಳೋಣ. ಈಗ ಒಂದು ಚಿಕ್ಕ ಬಾಣಲಿಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ದ್ರಾಕ್ಷಿ ಎಲ್ಲ ಹುಬ್ಬು ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಲಾಸ್ಟಲ್ಲಿ ಪಾಯಸ ತಿನ್ನಬೇಕಾದ್ರೆ ನಮಗೆ ಅದು ಬಾಯಿಗೆ ಸಿಕ್ತಾಗ ಒಂಥರ ಕ್ರಂಚಿ ಕ್ರಂಚಿ ಅನಿಸುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ನಾವು ಇದನ್ನು ಬೇಗ ಸುಲಭವಾಗೂ ಮಾಡ್ಕೋಬೋದು. ಅಕಸ್ಮಾತ್ ಯಾರಾದರೂ ನೆಂಟರು ಯಾರಾದರೂ ಬಂದಾಗ ಮಾಡ್ಕೋಬೋದು. ಈಗ ಹೆಸರು ಬೇಳೆ ಚೆನ್ನಾಗಿ ಬೆಂದಿದೆ, ನೋಡ್ತಿದ್ದೀರಲ್ಲ, ಬರೀ ಎರಡು ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೇನೆ ಬೆಲ್ಲದ ಬೆಲ್ಲ ಸೋಸಿಟ್ಕೊಂಡಿದ್ವಲ್ಲ ಪಾಕನ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂದು ಕುದಿ ಬಂದಿದ ತಕ್ಷಣ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಬಂದಿದ ತಕ್ಷಣ.
ಒಂದು ಕುದಿ ಬಂದಿದ ತಕ್ಷಣ ನಾವು ಕಾಯಿಸಿಟ್ಕೊಂಡಿದ್ವಲ್ಲ ಒಂದು ಗ್ಲಾಸಷ್ಟು ಹಾಲನ್ನ, ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ತುಪ್ಪ ಬೆಲ್ಲ ಬೆಲ್ಲ ಸ್ವೀಟ್ ಎಲ್ಲ ಇದೆಯಲ್ಲ, ಅದು ಹೆಸರು ಬೇಳೆಗೆ ಇಟ್ಕೋಬೇಕು. ಸೊ ಅಕಸ್ಮಾತ್ ನಮಗೆ ಈ ಪಾಯಸ ಗಟ್ಟಿ ಆಯಿತು ಅನ್ಸಿದಾಗ ನಾವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಇದು ಮಾಡ್ಕೋಬೋದು. ಈಗ ಕೊಬ್ಬರಿ ಕೊಬ್ಬರಿ ತುರಿ ಇತ್ತಲ್ಲ ಒಂದು ಕಪ್ ಅಷ್ಟು, ಅದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಗಟ್ಟಿ ಅನಿಸಿದಾಗ ನೀವು ಹಾಲು ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಹಾಕ್ಕೊಳ್ಳಿ, ತೆಳ್ಳಗೆ ಮಾಡ್ಕೊಳ್ಳಿ. ಸೊ ಈಗ ಚೆನ್ನಾಗಿ ಕುದೀತಿದೆ ನೋಡಿದ್ರಲ್ಲ ನೀವೇ. ಇವಾಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಟ್ಕೊಂಡಿದ್ವಲ್ಲ, ಈ ಅದನ್ನು ಹಾಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ರೌಂಡ್ ಇನ್ನೊಂದು ಕುದಿ ಬರಬೇಕು. ಒಂದು ಕುದಿ ಬಂದರೆ ಸಾಕು.
ಈಗ ನೀವೇ ನೋಡ್ತಿದ್ದೀರಲ್ಲ ಹೆಸರುಬೇಳೆ ಪಾಯಸ ಹೆಂಗಿದೆ ಅಂತ, ಹೆಂಗೆ ಬಂದಿದೆ ಅಂತ. ಫೈನಲ್ ಈಗ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಸೊ ನೀವು ಟ್ರೈ ಮಾಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಈ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಹೀಗೆ ನಮ್ಮ ಚಾನಲ್ನ.